ಕರ್ತಾರೆ, ನಾವೆಲ್ಲ ಹೋಗ್ತಾ ಇದ್ದಾವೆ.
ಹಾಂ.
ಶಾಸಕ ಮೀಟಿಂಗ್ ಕರ್ತಾರೆ, ಹೋಗ್ತಾ ಇದ್ದಾವೆ.
ಹಾಂ.
ನಾವೆಲ್ಲರೂ ಕೂಡ siddaramaiah ಬೆಂಬಲಿಗರು ನಿಂತಿರ್ತೇವೆ.
ಹಾಂ ಸರ್. ಅಂದ್ರೆ ಅದಕ್ಕೆ ಕೆಡವಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಸರ್.
ಹಾಂ,
ಸರ್ಕಾರ ಕೆಡವಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಸರ್ಕಾರ ಬೀಳೋದಿಲ್ಲ, ಅವ್ರ ಅಪ್ಪನ ಕೈಲಿ ಆಗೋದಲ್ಲ. BJP ಇರೋರು ಮೂವತ್ತ ಅರವತ್ತು ಜನ ಇಲ್ಲ, ಅವ್ರು ಹೆಂಗೆ ಕೇಳಿಸುತ್ತೆ ಸರ್ಕಾರನ? ನಮ್ಮ Congress ನಾಗ ನೂರ ಮೂವತ್ತು ಜನ ಅದಾವೆ, ಏನು ಒಡಕಲ್ಲ, ಎಲ್ಲರೂ ಒಂದಾಗಿದ್ದಾವೆ.
ಹಾಂ.
ಸರ್, ರಾಜೀನಾಮೆ ಕೊಡ್ತಾರೆ ಸರ್ ಏನು ಸಿ ಎಂ?
ಯಾಕೆ ಹೋಗ್ಬೇಕು? ಯಾಕೆ ಕೊಡ್ಬೇಕಪ್ಪ?
ಪಟ್ಟಿಡ್ಕೊಂಡು ಕುಂತಿದ್ದಾರೆ BJP ಅವರು, ಕೊಡ್ಲೇಬೇಕು.
BJP ಅವ್ರು ಹೇಳ್ತಾರೆ, ನೀನು ಹೇಳ್ತೀವಿ, ನಾವು ಕೊಡ್ಬೇಕಾ? ನಾವು ಕೊಡೋದಿಲ್ಲಪ್ಪ.
ಕೊಡೋದಿಲ್ಲ ಸರ್ ಒಟ್ಟು.
ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು, ತಪ್ಪು ಮಾಡಿಲ್ಲ.
ಶಾಸಕರು ಸಚಿವರೆಲ್ಲ ಬೆಂಬಲಕ್ಕೆ ಇದ್ದಾರೆ ಅಂತೇಳಿ.
ನಾವು ಅದಾವೆ ಮತ್ತು ಅದಾವೆಲ್ಲರೂ ನಾವೆಲ್ಲ ಬೆಂಬಲ ಅದಾವೆ. ಮತ್ತು ಕರ್ತಾರೆ, ನಾವೆಲ್ಲ ಹೋಗ್ತಾ ಇದ್ದಾವೆ.
ಹಾಂ.
ಶಾಸಕ ಮೀಟಿಂಗ್ ಕರ್ತಾರೆ, ಹೋಗ್ತಾ ಇದ್ದಾವೆ.
ಹಾಂ.
ರಾಜೀನಾಮೆ
ನಾವೆಲ್ಲರೂ ಕೂಡ siddaramaiah ಬೆಂಬಲಿಗರು ನಿಂತಿರ್ತೇವೆ.
ಹಾಂ ಸರ್. ಅಂದ್ರೆ ಅದಕ್ಕೆ ಕೆಡವಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಸರ್.
ಹಾಂ,
ಸರ್ಕಾರ ಕೆಡವಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಸರ್ಕಾರ ಬೀಳೋದಿಲ್ಲ, ಅವ್ರ ಅಪ್ಪನ ಕೈಲಿ ಆಗೋದಲ್ಲ. BJP ಇರೋರು ಮೂವತ್ತ ಅರವತ್ತು ಜನ ಇಲ್ಲ, ಅವ್ರು ಹೆಂಗೆ ಕೇಳಿಸುತ್ತೆ ಸರ್ಕಾರನ? ನಮ್ಮ Congress ನಾಗ ನೂರ ಮೂವತ್ತು ಜನ ಅದಾವೆ, ಏನು ಒಡಕಲ್ಲ, ಎಲ್ಲರೂ ಒಂದಾಗಿದ್ದಾವೆ.
ಹಾಂ.
ಸರ್, ರಾಜೀನಾಮೆ ಕೊಡ್ತಾರೆ ಸರ್ ಏನು ಸಿ ಎಂ?
ಯಾಕೆ ಹೋಗ್ಬೇಕು? ಯಾಕೆ ಕೊಡ್ಬೇಕಪ್ಪ?
ಪಟ್ಟಿಡ್ಕೊಂಡು ಕುಂತಿದ್ದಾರೆ BJP ಅವರು, ಕೊಡ್ಲೇಬೇಕು.
BJP ಅವ್ರು ಹೇಳ್ತಾರೆ, ನೀನು ಹೇಳ್ತೀವಿ, ನಾವು ಕೊಡ್ಬೇಕಾ? ನಾವು ಕೊಡೋದಿಲ್ಲಪ್ಪ.
ಕೊಡೋದಿಲ್ಲ ಸರ್ ಒಟ್ಟು.
ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು, ತಪ್ಪು ಮಾಡಿಲ್ಲ.
ಶಾಸಕರು ಸಚಿವರೆಲ್ಲ ಬೆಂಬಲಕ್ಕೆ ಇದ್ದಾರೆ ಅಂತೇಳಿ.
ನಾವು ಅದಾವೆ ಮತ್ತು ಅದಾವೆಲ್ಲರೂ ನಾವೆಲ್ಲ ಬೆಂಬಲ ಅದಾವೆ. ಮತ್ತು ಕರ್ತಾರೆ, ನಾವೆಲ್ಲ ಹೋಗ್ತಾ ಇದ್ದಾವೆ.
ಹಾಂ.
ಶಾಸಕ ಮೀಟಿಂಗ್ ಕರ್ತಾರೆ, ಹೋಗ್ತಾ ಇದ್ದಾವೆ.
ಹಾಂ.
ರಾಜೀನಾಮೆ
ನಾವೆಲ್ಲರೂ ಕೂಡ siddaramaiah ಬೆಂಬಲಿಗರು ನಿಂತಿರ್ತೇವೆ.
ಹಾಂ ಸರ್. ಅಂದ್ರೆ ಅದಕ್ಕೆ ಕೆಡವಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಸರ್.
ಹಾಂ,
ಸರ್ಕಾರ ಕೆಡವಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಸರ್ಕಾರ ಬೀಳೋದಿಲ್ಲ, ಅವ್ರ ಅಪ್ಪನ ಕೈಲಿ ಆಗೋದಲ್ಲ. BJP ಇರೋರು ಮೂವತ್ತ ಅರವತ್ತು ಜನ ಇಲ್ಲ, ಅವ್ರು ಹೆಂಗೆ ಕೇಳಿಸುತ್ತೆ ಸರ್ಕಾರನ? ನಮ್ಮ Congress ನಾಗ ನೂರ ಮೂವತ್ತು ಜನ ಅದಾವೆ, ಏನು ಒಡಕಲ್ಲ, ಎಲ್ಲರೂ ಒಂದಾಗಿದ್ದಾವೆ.
ಹಾಂ.
ಸರ್, ರಾಜೀನಾಮೆ ಕೊಡ್ತಾರೆ ಸರ್ ಏನು ಸಿ ಎಂ?
ಯಾಕೆ ಹೋಗ್ಬೇಕು? ಯಾಕೆ ಕೊಡ್ಬೇಕಪ್ಪ?
ಪಟ್ಟಿಡ್ಕೊಂಡು ಕುಂತಿದ್ದಾರೆ BJP ಅವರು, ಕೊಡ್ಲೇಬೇಕು.
BJP ಅವ್ರು ಹೇಳ್ತಾರೆ, ನೀನು ಹೇಳ್ತೀವಿ, ನಾವು ಕೊಡ್ಬೇಕಾ? ನಾವು ಕೊಡೋದಿಲ್ಲಪ್ಪ.
ಕೊಡೋದಿಲ್ಲ ಸರ್ ಒಟ್ಟು.
ನಾವು ತಪ್ಪು ಮಾಡ್ತಾರಲ್ಲ ಕೊಡೋದು, ತಪ್ಪು ಮಾಡಿಲ್ಲ.
ಶಾಸಕರು ಸಚಿವರೆಲ್ಲ ಬೆಂಬಲಕ್ಕೆ ಇದ್ದಾರೆ ಅಂತೇಳಿ.
ನಾವು ಅದಾವೆ ಮತ್ತು ಅದಾವೆಲ್ಲರೂ ನಾವೆಲ್ಲ ಬೆಂಬಲ ಅದಾವೆ. ಮತ್ತು.